ಯಾಕೆ ಅಂತ ಹೇಳಿದರೆ ನಮಗೆ ಒಂದು ಅವಕಾಶ ಇಲ್ಲಿ ಬಂದು ನೋಡಲಿಕ್ಕೆ ಅವಕಾಶ ಕೊಟ್ಟಂತ ಅವರಿಗೆ ತುಂಬ ಧನ್ಯವಾದಗಳು. ಆದರೆ ಇಲ್ಲಿ ಬಂದು ನೋಡಿದಾಗ ನಮಗೆ ತುಂಬ ಖುಷಿಯಾಯಿತು, ಏನೆಲ್ಲ ಆಗ್ತಾ ಇದೆ ಇಲ್ಲಿ. ಇಂಥ ಒಂದು ಕಾರ್ಯಕ್ರಮವನ್ನು ನಾನು ಮೊದಲ ಬಾರಿಗೆ ವೀಕ್ಷಿಸಿದಂಥದ್ದು. ಅಂದರೆ ಸಾರ್ವಜನಿಕರಿಗೆ ಇಲ್ಲಿ ಬಂದು ನೋಡುವಂಥ ಅವಕಾಶ ಕೊಟ್ಟಂಥದ್ದು ಎಲ್ಲರಿಗೂ ಕೂಡ. ಮತ್ತು ನಾವು ಇಲ್ಲಿ ಒಳಗೆ ಬರುವಾಗಲೇ ತುಂಬ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ಯಾವುದೇ ಒಂದು ಭೇದ ಭಾವ, ನಾವು ಬೇರೆ ನೀವು ಬೇರೆ ಅನ್ನುವಂಥ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ಮತ್ತು ನನಗೆ ಇಲ್ಲಿ ಒಂದು 50% ಜನರ ಪರಿಚಯ ಕೂಡ ಇದೆ. ನನ್ನ ಸ್ಟೂಡೆಂಟ್ಸ್ಗಳಿದ್ದಾರೆ 50% ಮಕ್ಕಳೇ. ಇಲ್ಲ ಇಲ್ಲ ಇಲ್ಲ, ಯಾಕೆ ಅಂತ ಹೇಳಿದರೆ ನಾನೊಂದು ಮುಸ್ಲಿಂ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ತಾ ಇರುವುದು. ಹಾಗಾಗಿ ಇಲ್ಲಿನ ಪ್ರತಿಯೊಂದು ವಿವರಗಳು, ಇಲ್ಲಿ ಇವರಲ್ಲಿ ಏನು ಆಗ್ತದೆ, ಹೇಗೆ ಯಾವ ರೀತಿ ಪ್ರಾರ್ಥನೆ ಆಗ್ತದೆ, ನನಗೆ ಅದರ ಬಗ್ಗೆ ಅರಿವು ಉಂಟು ಸರ್ ಮೊದಲೇ. ಯಾಕೆ ಅಂತ ಹೇಳಿದರೆ ನಾನು ಕಳೆದ 25 ವರ್ಷಗಳಿಂದ ಈ ಕಮ್ಯುನಿಟಿಯ ಜೊತೆ ಬೆರೆತಿದ್ದೇನೆ. ಬೆರೆತಿದ್ದಾಗ ನನ್ನ ಕೊಲೀಗ್ಸ್ಗಳಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ಗಳಿರ್ಬೋದು, ಅವರ ಜೊತೆ ಬೆರೆತಿದ್ದಾಗ ನನಗೆ ಈ ಧರ್ಮದ ಬಗ್ಗೆ ತುಂಬ ನಾಲೆಜ್ ಉಂಟು, ತುಂಬ ವಿಷಯ ಗೊತ್ತುಂಟು, ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತುಂಟು. ನನಗೆ ಅದರ ಏನೊಂದು ಇದಿಲ್ಲ, ಬರುವಾಗಲೂ ನನಗೇನು ಡೌಟ್ ಇಲ್ಲ. ಯಾಕೆಂದರೆ ನನಗೆ ಗೊತ್ತುಂಟು ಏನು ಆಗ್ತದೆ ಅನ್ನೋದು ಗೊತ್ತುಂಟು. ನಾನಿಲ್ಲಿ ಈ ಮಸೀದಿಗೆ ಬರದೇ ಇದ್ದರೂ ಕೂಡ ಬೇರೆ ಮಸೀದಿಗೆ ಹೋಗಿ ನೋಡಿದ್ದು ಉಂಟು. ಹಾಗಾಗಿ ನನಗೆ ಬರುವಾಗ ಏನು ಡೌಟ್ ಇಲ್ಲ ಆಯಿತು. ಆದರೆ ಒಳಗೆ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ ಎಲ್ಲಿ ಇಲ್ಲಿ ಭೇದ ಭಾವ ಅನ್ನೋದಿಲ್ಲ, ಭೇದ ಭಾವ ಅಲ್ಲಿ ಇರುವುದಿಲ್ಲ. ಮತ್ತು ಇಲ್ಲಿ ನೋಡಿದರೆ ನಾವು ನಮಾಜ್ ಮಾಡುವುದನ್ನು ಕೂಡ ನನಗೆ ನೋಡಬೇಕಿತ್ತು, ಅದಕ್ಕೆ ನಾನು ಕೂತೆ ನೋಡುವಾಗ ಇಲ್ಲಿ ಯಾವುದೇ ಭೇದ ಇಲ್ಲ. ಈಗ ನಾವು ಇಲ್ಲಿ ಕೂತು ಪ್ರಾರ್ಥನೆ ಮಾಡದೇ ಇದ್ದರೂ ಕೂಡ ಇವರು ಪ್ರಾರ್ಥನೆ ಮಾಡ್ತಾ ಇರುವಾಗ ನಮ್ಮ ಮನಸ್ಸಿನಲ್ಲಿ ಒಂದು ಶಾಂತಿ, ನೆಮ್ಮದಿ, ಒಂದು ಖುಷಿ, ಒಂದು ಪ್ರತಿಯೊಂದು ಕೂಡ ಆಯಿತು. ಯಾಕೆಂತ ಹೇಳಿದರೆ ಅಂಥದ್ದು ಯಾವುದೂ ಇಲ್ಲ. ಯಾರು ಹಿರಿಯರು, ಕಿರಿಯರು, ಹಣವಂತರು, ಕೆಳಗಿನವರನ್ನುವ ಭೇದ ಭಾವ ಇಲ್ಲಿಲ್ಲ. ಅದು ನನಗೆ ತುಂಬ ಖುಷಿಯಾಯಿತು. ಇಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ಕಡೆಗಳೆಲ್ಲ ಮಸೀದಿಗಳಲ್ಲಿ ಆದರೂ ಕೂಡ ಹಿಂದೂ ಮುಸ್ಲಿಂ ಅಥವಾ ಹಿಂದೂ ಮತ್ತು ಇತರ ಧರ್ಮದವರ ಸೌಹಾರ್ದತೆಗೆ ಬರಲಿಕ್ಕೆ ಒಳ್ಳೆಯದು.
ಮಸೀದಿ ಜೋಡುಪಳ್ಳಿ ಕುದ್ರೋಳಿ ಬಹಳ ಒಳ್ಳೆಯ ರೀತಿಯಿಂದ ಎಲ್ಲ ಧರ್ಮಗಳ ಪ್ರತಿನಿಧಿಗಳನ್ನು ಕರೆದು ಮಸೀದಿ ದರ್ಶನ ಮಾಡಿದರು. ಮಸೀದಿ ದರ್ಶನದಿಂದ ಇದು ಪ್ರೀತಿ ಭಾವ, ಎಲ್ಲ ಧರ್ಮಗಳಲ್ಲಿ ಒಂದು ಪ್ರೀತಿ, ಎಲ್ಲ ಧರ್ಮಗಳ ವಿಷಯ ಆ್ಯಕ್ಚುಲಿ ಮೇನ್ ರೀಸನ್ is ಪ್ರೀತಿ. ಪ್ರೀತಿಯನ್ನು ಹರಡಬೇಕು, ಸೌಮ್ಯತ ಸೌಹಾರ್ದವನ್ನು ಮಾಡಬೇಕು. ಇದು ಒಳ್ಳೆಯ ರೀತಿ, ಇದು ಒಳ್ಳೆಯ ಸುಸಂದರ್ಭ. ಯಾಕೆಂದರೆ ನಮ್ಮ ಎಲ್ಲ ನಾವು ಮನುಷ್ಯರು ಬುದ್ಧಿ ಇದೆ ನಮಗೆ. ಆ ಬುದ್ಧಿಯಿಂದ ನಾವು ಬೇರೆ ಧರ್ಮಗಳನ್ನು ಟೀಕಿಸಬಾರದು. ಒಂದು ವೇಳೆ ಯಾರಾದರೂ ಅಜ್ಞಾನದಿಂದ ಮಾತನಾಡಿದರೆ ಅವರನ್ನು ದ್ವೇಷಿಸಬಾರದು.
ಆ ಪ್ರೀತಿಯಿಂದ ನೋಡಬೇಕು. ಖಾಲಿ ದೇವರಿಗೆ ನಾವು ಪ್ರೇಯರ್ ಮಾಡಬೇಕು, ಅವರಿಗೆ ದೇವ ಅವರಿಗೆ ಬುದ್ಧಿ ಕೊಡು, ಅವರ ಅಜ್ಞಾನದಿಂದ ಮಾಡಿದ್ದಾರೆ ಬುದ್ಧಿ ಕೊಡು ಅಷ್ಟೇ. ಆದ್ದರಿಂದ ಈ ಕುದ್ರೋಳಿ ಜಾಮಿಯಾ ಮಸೀದಿ ಈ ಸಂದರ್ಭ ಮಾಡಿದ್ದಾರೆ. ಎಲ್ಲ ಧರ್ಮದಗಳನ್ನು ಸಿಕ್ಕಿ ಎಲ್ಲ ಧರ್ಮದಗಳ ವಿಷಯ ಏನು ಅಂತ ಅರ್ಥ ಮಾಡಿ ಆ ಪ್ರೀತಿಯನ್ನು ಹಬ್ಬಿದರೆ ಲೋಕದಲ್ಲಿ ಶಾಂತಿ ಹರಡು. ನಾವು ಮುಂದಿನ ಜನಕ್ಕೆ ಒಂದು ಪೀಳಿಗೆಯನ್ನು ಒಂದು ಗ್ರೌಂಡ್ ಮಾಡಿಕೊಡ್ಬೇಕು. ಎಲ್ಲರೂ ದುಃಖದಿಂದ ಇದ್ದಾರೆ, ಜಗತ್ತಿನಲ್ಲಿ ಎಲ್ಲರೂ ದುಃಖದಿಂದ ಇದ್ದಾರೆ. ಆದರೆ ಆ ಪ್ರೀತಿ ಭಾವವನ್ನು ಹರಡಿ ನಮ್ಮ ನಮ್ಮ ಧರ್ಮವನ್ನು ನಾವು ಬೇರೆ ಧರ್ಮವನ್ನು ಟೀಕಿಸದೆ ಎಲ್ಲ ಧರ್ಮ ಒಂದೇ ಎಂದು ಹೇಳಿ, ಈಶ್ವರ ಅಲ್ಲ ತೇರಾ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್, ಎಲ್ಲರಿಗೂ ಬುದ್ಧಿಯನ್ನು ಕೊಡು, ಜ್ಞಾನವನ್ನು ಕೊಡು, ಪ್ರೀತಿ ಸೌಹಾರ್ದದಿಂದ ನಡೆಸಲಿ ಎಂದು ಹೇಳುತ್ತಾ ಇಂತಹ ವಿಚಾರಧಾರೆಗಳು ಎವ್ರಿ ಕ್ವಾರ್ಟರ್ ಎಲ್ಲ ಮಂದಿರಗಳಲ್ಲಿ, ಎಲ್ಲ ಮಸೀದಿಗಳಲ್ಲಿ, ಎಲ್ಲ ಚರ್ಚ್ಗಳಲ್ಲಿ, ಎಲ್ಲ ಗುರುದ್ವಾರಗಳಲ್ಲಿ, ಎಲ್ಲ ಜೈನ ಮಂದಿರಗಳಲ್ಲಿ ಹರಡಲಿ. 4 ಲಕ್ಷ ವರ್ಷಗಳು ಇವೆ ಈ ಕಲಿಯುಗದಲ್ಲಿ. ಆ 4 ಲಕ್ಷ ವರ್ಷಗಳು ಒಳ್ಳೆಯ ರೀತಿಯಿಂದ ಹರಡಲಿ, ಶಾಂತಿ ಸಹ ಹರಡಲಿ ಎಂದು ಹೇಳುತ್ತಾ ಶ್ರೀ ಲೋಕೇಶ್ ಪತ್ತನ್ ದುಬಾಯ್, UAE Mogaveera ಸಂಘದ ಅಧ್ಯಕ್ಷ. ಅಷ್ಟು ಹೇಳಿ ನನಗೆ ಈ ಆಪರ್ಚುನಿಟಿ ಕೊಟ್ಟದ್ದಕ್ಕೆ ಜಾಮಿಯಾ ಮಸೀದ್ ಆಡಳಿತ ಮಂಡಳಿಗೆ ನಾನು ನನ್ನ ಧನ್ಯವಾದವನ್ನು ಅರ್ಪಿಸುತ್ತಾ ಓಂ ನಮಃ ಶಿವಾಯ, ಹರೇ ಕೃಷ್ಣ ಹೇಳುತ್ತಾ thank you very much, thank you very much.
Kudroli Jamia ಮಸೀದಿ ನಾವೆಲ್ಲ ನಮ್ಮ ತಂಡದವರು ಒಂದು ಭಾವನೆಯನ್ನೆಲ್ಲ ಇಟ್ಕೊಂಡು ಎಲ್ಲ ನಮ್ಮೊಂದು ಹೇಳಿಕೆ ಪ್ರಕಾರ ನಾವಿಲ್ಲೆಲ್ಲ ಬಂದಿದ್ದೇವೆ. ಭಾರಿ ಸಂತೋಷವಾಯಿತು. ಇದು ಒಂದು ಎಲ್ಲ ನಮ್ಮ ಇದಕ್ಕೊಂದು ಇಂಪಾರ್ಟೆಂಟ್ ಪರ್ಸೆಂಟ್ ಅಗತ್ಯ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಇದೊಂದು ಮಾದರಿ. ನಮಗೊಂದು ಶಾಂತಿ ಬೇಕು, ಪ್ರೀತಿ ಬೇಕು. ಆ ಒಂದು ಸಂದೇಶ ಇಲ್ಲಿ ನಾವು ಕೇಳಿ ಖುಷಿಯಾಯಿತು. ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ದಕ್ಷಿಣ ಕನ್ನಡ, ನಮ್ಮ ಉಡುಪಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಒಳ್ಳೆಯ ಒಂದು ಮಾದರಿಯ ನಮ್ಮ ಜಿಲ್ಲೆಯಾಗಿ ಮೆರೆಯಬೇಕಂತ ಹೇಳಿ ಎರಡು ಮಾತು.
ಅಲ್ಲ, ಕೇವಲ ಈ ಮಸೀದಿಗೆ ಮಾತ್ರ ಸೀಮಿತವಾಗದೆ ಬೇರೆ ಕಡೆ
ಇಲ್ಲ ಇಲ್ಲ, ಎಲ್ಲ ಎಲ್ಲ ಇದು ಎಲ್ಲ ಕಡೆ ಬೇಕು. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಈಗ ಇದು ಪರಿಸ್ಥಿತಿ ಅಂದರೆ ಜೈ ಅದು ರಾಜಕೀಯದಿಂದ ಅದು ಏನಂತ ಗೊತ್ತಿಲ್ಲ, ಅಂತೂ ಒಟ್ಟರೆ ಪರಿಸ್ಥಿತಿ ಭಾರಿ ಒಂದು ವ್ಯವಹಾರದ ಆಗಲಿ ದೃಷ್ಟಿಯಾಗಲಿ ಅಲ್ಲ, ಜನರು ಓಡಾಡೋ ದೃಷ್ಟಿಯಾಗಲಿ ಭಾರಿ ಕಷ್ಟ.
ದೇವಸ್ಥಾನಗಳಿಗೆ
ಇದೆಲ್ಲ ನಾವು ಈಗ ಈ ಥರವೆಲ್ಲ ನಾವು ಒಟ್ಟು ಸೇರಿ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಕ್ಷೇತ್ರವನ್ನು ಒಂದು ಒಳ್ಳೆ ಮಾದರಿಯನ್ನಾಗಿ ಮಾಡಬೇಕು.
ಸಾಮಾನ್ಯವಾಗಿ ಮಸೀದಿಯಲ್ಲಿ
ಮುಂಚೆ ಒಳ್ಳೆ ಒಳ್ಳೆ ಬುದ್ಧಿವಂತರಂತ ಒಂದು ದಕ್ಷಿಣ ಕನ್ನಡಕ್ಕೆ ಒಂದು ಮಾತಿತ್ತು, ಆ ಭಾವನೆ ಇತ್ತು. ಅದು ಪುನಃ ಒಂದು ರಿಪೀಟ್ ಬರಬೇಕು, ಎಲ್ಲರೂ ಸೇರ್ಬೇಕು, ಎಲ್ಲರ ಒಂದು ಒಟ್ಟುಗೂಡಿಕೆ ಅಗತ್ಯ ಇದಕ್ಕೆ.
ಈಗ ಮಸೀದಿ ಅಂದ್ರೆ ಸಾಮಾನ್ಯವಾಗಿ ಕೆಲವರಿಗೆ ಇರ್ತದೆ ಎನ್ನ ಕಾರ್ಯ ಎಲ್ಲ
ಇಲ್ಲ ನೋಡಿ, ಅಂಥವ್ರು ಇರ್ತಾರೆ, ಅದಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಇಷ್ಟೇ. ಅದಕ್ಕೆಲ್ಲ ತಲೆ ಕೊಟ್ಟರೆ ಅಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸಾಯ್ಬೇಕು ನಾವು ನಾವು ಹೊಡ್ಕೊಂಡು ಅಷ್ಟೇ, ಏನು ಪ್ರಯೋಜನ ಇಲ್ಲ ಅದರಲ್ಲಿ. ಅದು ಇರ್ತಾರೆ, ಅದು ಇರಲೇಬೇಕಲ್ಲ. ಹಾಗೆ ಉಂಟಲ್ಲ, ಅಲ್ಲಿ ಹೇಳ್ತಾರಲ್ಲ, 8:30 ಗಂಟೆಗೆ ಇಷ್ಟು ದೊಡ್ಡ ಸಿಟಿ ಮಂಗಳೂರು ಹಳ್ಳಿಯಾಗಿ ಬಂದಾಗೆ ಎಂತ ವ್ಯವಹಾರ ಮಾಡೋದು, ಎಂತ ಜೀವನ ಮಾಡೋದು? ಎಜುಕೇಶನ್ ಇದ್ದು ಎಂತ ಪ್ರಯೋಜನ ಉಂಟು? ಕೆಲಸ ಸಿಗ್ಬೇಕಲ್ಲ.
ಹಳೆ ಕಾಲದ.
ಇದಕ್ಕೆ ಕಾರಣ ಯಾರು? ನಮ್ಮ ಒಳಗಿನ ಒಳ್ಳೆ ಇದು ಎಲ್ಲ ಬೇಡದೆಲ್ಲ ವಿಷಯ ಎಲ್ಲ ಬಿತ್ತಿ ಎಲ್ಲ ಇದಕ್ಕೆಲ್ಲ ನಾವು ಇಂಥ ಒಂದು ಎಲ್ಲ ಸೇರಿ ಎಲ್ಲರೂ ಒಟ್ಟಿಗೆ ಸೇರಬೇಕು. ಒಂದು ಒಟ್ಟೆ ಸೇರಿ ಒಂದು 2 ಗಂಟೆನ 3 ಗಂಟೆನ ಮಂಗಳೂರಲ್ಲಿ ವ್ಯವಹಾರದಲ್ಲಿ ಇರಬೇಕು ಚಂದದಲ್ಲಿ.
ಅಮೂಲ್ಯವಾದ ಜನಮೆಚ್ಚುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಾಗ್ಯ ನನಗೆ ಸಿಕ್ಕಿತು. ಜಮಾತೆ ಹಿಂದ್ ಇಸ್ಲಾಂ, ಜಾಮಿಯಾ ಮಸ್ಜಿದ್ ಕುದ್ರೋಳಿ ಇವರೆಲ್ಲರೂ ಸೇರಿಕೊಂಡು ಒಂದು ಸಮಾಜ ನಮಾಜ್ ಮತ್ತು ನಮ್ಮ ಮಸ್ಜಿದ್ ದರ್ಶನದಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನೆಂದರೆ ಸಮಾಜದೊಳಗೆ ಸಾಮರಸ್ಯವನ್ನು ಬೆಳೆಸುವುದು, ಅಲ್ಲಿ ಸದೃಢತೆಯನ್ನು ಬೆಳೆಸುವುದು, ನಿರ್ಭಯತೆಯನ್ನು ಬೆಳೆಸುವುದು, ಒಂದು ಸುಖಿ ಸಮೃದ್ಧ ಸಮಾಜವನ್ನು ನಿರ್ಮಿಸುವುದು. ಒಬ್ಬರೊಬ್ಬರೊಳಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗದಂತೆ ನಮ್ಮ ಧರ್ಮ ಆಚಾರ ವಿಚಾರಗಳ ಬಗ್ಗೆ ಪರಸ್ಪರ ತಿಳುವಳಿಕೆ ಮೂಡಿ ಬಂದರೆ ನಾವೆಲ್ಲರೂ ಪ್ರೀತಿ, ವಿಶ್ವಾಸ, ಐಕಮತ್ಯದಿಂದ ಇದ್ದುಕೊಂಡು ಒಂದು ಸುದೃಢ ಸುಖಿ ಸಮೃದ್ಧ ಸಮಾಜವನ್ನು ನಿರ್ಮಿಸಲು ಸಾಧ್ಯವಾಗ್ತದೆ ಎಂದು ತಿಳಿದುಕೊಂಡು ಅಧ್ಯಯನ ಮಾಡಿ ಜಮಾತೆ ಹಿಂದ್ ಇಸ್ಲಾಂ ಮತ್ತು ಜಾಮಿಯಾ ಮಸೀದ್ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮವಾಗಿ ಬೆಳೆಯಲಿ, ದೇಶಕ್ಕೆ ಮಾದರಿಯಾಗಲಿ, ದೇಶದ ಸಮಸ್ತ ಜನತೆಯನ್ನು ಒಂದುಗೂಡಿಸುವ ಒಂದು ವೇದಿಕೆಯಾಗಲಿ ಎಂದು ಕೇಳಿಕೊಂಡು ನನಗೂ ಸಹ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಂಗಳೂರಿನ ಕುದ್ರೋಳಿ ಎಂಬ ಈ ಸ್ಥಳದಲ್ಲಿ ಜಾಮಿಯಾ ಮಸೀದಿ ಅಂತ 2013ರಲ್ಲಿ ಇದು ಹೊಸದಾಗಿ ಸ್ಥಾಪನೆ, ಅಂದರೆ ತುಂಬ ರಿನೋವೇಷನ್ ಆಯಿತು. ಇದರ ಮೊದಲು ಚಿಕ್ಕ ಎರಡು ಪುಟ್ಟ ಪುಟ್ಟ ಒಂದು ಮಸೀದಿ ಇದ್ದ ಸ್ಥಳ ಇದು. ಈಗ ಬಹಳ ಬಹಳ ದೊಡ್ಡದಾಗಿ ವಿಶಾಲವಾಗಿ ಇದನ್ನು ಮಾಡಲಾಗಿದೆ. ಮತ್ತೆ ಏನಂದರೆ ಬಹಳಷ್ಟು ಜನರಿಗೆ ಮಸೀದಿ ಅಂದರೆ ಏನು, ಮಸೀದಿ ಒಳಗೆ ಏನಿದೆ, ಎಂತ ಮಾಡ್ತಾರೆ, ಇದೆಲ್ಲ ಕುತೂಹಲ ಖಂಡಿತ ಇರ್ತದೆ. ಆದ್ದರಿಂದ ನಾವು ಜಮಾತ್ ಇಸ್ಲಾಂ ಹಿಂದ್ ನಮ್ಮ ಈ ಸಂಘಟನೆಯು ದೇಶಾದ್ಯಂತ ಇದು ಮಸೀದಿಯನ್ನು ನೋಡಬನ್ನಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಕರಾವಳಿಯಲ್ಲಿ ಇದು ಮೊದಲ ಬಾರಿಗೆ ಬಹಳ ಚೆನ್ನಾಗಿ ಇವತ್ತಿನ ದಿನ ಬಹಳಷ್ಟು ನಮ್ಮ ದೇಶ ಬಾಂಧವರು ಇಲ್ಲಿ ಮಸೀದಿಗೆ ಬಂದರು. ನಾವು ಹೇಗೆ ಪ್ರಾರ್ಥನೆ ಮಾಡ್ತೇವೆ, ಮಸೀದಿ ಒಳಗೆ ಏನಿದೆ, ಮತ್ತೆ ಧರ್ಮಪೀಠ ಅಂದ್ರೆ ಏನು, ಮತ್ತೆ ಅಜಾನ್ ಕೊಡುದು ಹೇಗೆ, ಇದನ್ನೆಲ್ಲವನ್ನು ಇಲ್ಲಿ ನೋಡಿದ್ದಾರೆ ನಮ್ಮ ದೇಶ ಬಾಂಧವರು. ಮತ್ತೆ ಇದು ನಿಜವಾಗಿ ಹೇಳ್ಬೇಕಾದ್ರೆ ಒಂದು ತೆರೆದ ಬಾಗಿಲು ಇವತ್ತು. ಎಲ್ಲರೂ ಯಾರಿಗೂ ಕೂಡ ಇಲ್ಲಿ ಬಂದು ನಮ್ಮ ಮಸೀದಿಯನ್ನು ನೋಡಬಹುದು, ಇದರ ಒಳಗೆ ಏನಿದೆ ನೋಡಬಹುದು. ಇದರೊಂದು ಸೌಹಾರ್ದತೆಗೊಂದು ದಾರಿ ಕೂಡ. ಹಾಗೂ ಕೆಲವು ಏನಾದರೂ ಒಂದು ತಪ್ಪು ಭಾವನೆ ಇದ್ದರೆ ಅದನ್ನು ನಿವಾರಿಸುವಂತಹ ಒಂದು ಒಳ್ಳೆಯ ಒಂದು ಪ್ರಯತ್ನ. ಅದರಿಂದ ನಾವು ಎಲ್ಲ ಧರ್ಮದವರು ಪರಸ್ಪರ ಅರಿತುಕೊಂಡು ಬಾಳಬೇಕು. ಪರಸ್ಪರರ ಆರಾಧನಾಲಯಕ್ಕೆ, ದೇವಾಲಯಕ್ಕೆ ನಾವು ವಿಸಿಟ್ ಕೊಡಬೇಕು, ನಾವು ನೋಡಬೇಕು. ಇಂಥ ಒಂದು ಇದನ್ನು ಇಲ್ಲಿ ಮಾಡಲಾಗಿದೆ. ಇಷ್ಟು ನಮಗೆ ಬಹಳ ಒಂದು ಸಂತೋಷದ ಒಂದು ದಿನ ಇವತ್ತು. ತುಂಬ ಜನ ಇಲ್ಲಿ ಆಗಮಿಸಿದ್ದಾರೆ. ಆಗಮಿಸಿ ದೇಶ ಬಾಂಧವರು ಇದನ್ನು ನೋಡಿದ್ದಾರೆ.
ಮಸೀದಿ ಒಳಗೆ ಬರ್ಲಿಕ್ಕಿಲ್ಲ ಅಂತ ಡೌಟ್ ಇದೆ ಜನಗಳಿಗೆ.
ಯಾರಿಗೆ?
ಜನರಿಗೆ.
ಹೌದು.
ಅದರ ಬಗ್ಗೆ ನೀವು ಏನು?
ಹೌದು, ಮಸೀದಿ ಅಂದರೆ ಮಸೀದಿ ಒಳಗೆ ಬೇರೆ ಮುಸ್ಲಿಮರ ಹೊರತು ಬೇರೆ ಯಾರಿಗೂ ಮಹಿಳೆಯರಿಗೆ, ಸಾರಿ, ಅದು ಕಟ್ ಮಾಡ್ತೇನೆ.
ಸ್ವಲ್ಪ ಈಚೆ ಬರುವನ ಅವರಲ್ಲಿ ನೋಡ್ಲಿಕ್ಕೆ ಮಸೀದಿ ನಮ್ಮ.
ಸ್ವಲ್ಪ ಒಂದು ತಪ್ಪು ಭಾವನೆ ಕೂಡ ಉಂಟು, ಮಸೀದಿ ಒಳಗೆ ಮಹಿಳೆಯರಿಗೆ ಬರಲಿಕ್ಕಿಲ್ಲ, ಅದರಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಮಸೀದಿ ಒಳಗೆ ನಮಾಜ್ ಮಾಡಲಿಕ್ಕೆ ಇದು ತುಂಬ ಒಂದು ತಪ್ಪು ಭಾವನೆ. ಯಾಕೆಂದರೆ ಮುಸ್ಲಿಮರಿಗೆ ಆರಾಧನಾ ಇದು ಮಸೀದಿ ಒಳಗೆ ಯಾವಾಗ ಬೇಕಾದರೂ ಬಂದು ನಮಾಜ್ ಮಾಡ್ಬೋದು, ಅವರನ್ನು ತಡೆಯುವ ಅಧಿಕಾರ ಯಾರಿಗೂ ಇಲ್ಲ. ಇದು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಗೆ ಹೇಳಿದೆ ಏನೆಂದರೆ, ಮಹಿಳೆ ಯಾವತ್ತೂ ಮಸೀದಿಗೆ ಒಳಗೆ ಹೋಗಿ ನಮಾಜ್ ಮಾಡಬೇಕೆಂದು ಆಸೆ ಪಡ್ತಾಳ, ಅವಳನ್ನು ತಡೆಯಬೇಡಿ, ಅಥವಾ ಅವಳು ಹೋಗುವುದಿಲ್ಲ ಅಂತ ಎಣಿಸಿದರೆ ಅವಳನ್ನು ಬಲವಂತ ಮಾಡಬೇಡಿ. ಬಲವಂತ ಕೂಡ ಇಲ್ಲ, ಮತ್ತು ಒತ್ತಡ ಕೂಡ ಇಲ್ಲ ಯಾರಿಗೂ. ನೋಡಿ ಇವತ್ತು, ನಾವು ಮಸೀದಿಯಲ್ಲಿ ಬಂದಿದ್ದೇವೆ, ಇಲ್ಲೇ ನಮಾಜ್ ಮಾಡ್ತೇವೆ. ಇಷ್ಟೊಂದು ಇದರಲ್ಲಿ ಮಹಿಳೆಯರು ಸೇರಿದ್ದಾರೆ. ಆದ್ದರಿಂದ ಇವತ್ತು ನೀವು ನೋಡ್ಬೋದು, ಇಲ್ಲಿ ಹೆಚ್ಚಿನ ಮಹಿಳೆಯರು ಬಂದಿದ್ದಾರೆ. ಈ ಒಂದು ತಪ್ಪು ಕಲ್ಪನೆ ದೂರ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ನಿಮ್ಮ
ಎಷ್ಟು ವರ್ಷದಲ್ಲಿ ನಾನು ಇದೇ ರೋಡಲ್ಲಿ ಹೋಗ್ತಿದ್ದೆ. ಈ ಮಸೀದಿಯಲ್ಲಿ ಎಂತ ಹೇಗೆ ಎಂತ ಅಂತ ನಮ್ಗೆ ಏನು ಗೊತ್ತಿರಲಿಲ್ಲ. ಖಾಲಿ ಒಂದು ಬಂದಿತ್ತು, ಏನಿರಲಿಲ್ಲ. ಇದು ಫಸ್ಟ್ ಟೈಮ್ ನಾವೊಂದು ಇದರ ಒಳಗೆ ಬರುವ ಒಂದು ಅವಕಾಶ ಸಿಕ್ಕಿದ್ದು. ಹಾಗೆ ನಮಗೆ ತುಂಬ ಖುಷಿ ಆಯಿತು. ಆ ಒಂದು ಮನಸ್ಸಲ್ಲಿದ್ದ ಒಂದು ಆ ಡಿಸ್ಟೆನ್ಸ್ ಉಂಟಲ್ಲ, ಅದೊಂದು ಕ್ಲಿಯರ್ ಆಯಿತು ನಮಗೆ.
ಸಾಮಾನ್ಯ
ಇದೊಂದು ವಿಶೇಷ. ಮತ್ತು ಇಂಥದ್ದು ತುಂಬ ಆಗಬೇಕು. ಎಲ್ಲ ಜಾತಿಯವರು ಸೇರಿ ಇಂಥದ್ದೊಂದು ಅವಕಾಶ ಕೊಡಬೇಕು ಬೇರೆ ಜಾತಿಗೆ. ನಾವು ದೂರ ದೂರ ಆಗೋದಲ್ಲ, ನಾವು ಹತ್ತಿರ ಆಗಬೇಕು. ಅದೊಂದು ಇಂಥದ್ದೊಂದು ಪ್ರೋಗ್ರಾಮ್ ಮಾಡಿದರೆ ಇಂಥೊಂದು ಅವಕಾಶ ಸಿಗ್ತದೆ ಆಗಲಿಕ್ಕೆ.
ಅಂದ್ರೆ ಈಗ ನೀವು ಹೊರದೇಶದಲ್ಲಿದ್ರೆ ಅಲ್ಲಿ ಈ ತರ ಇತ್ತೆ ಸಾಮರಸ್ಯದ?
ಅಲ್ಲಿ ಯಾವಾಗಲೂ, ಅಲ್ಲಿ ಸಹ ಗ್ರ್ಯಾಂಡ್ ಮಾಸ್ಕ್ ಇತ್ತು, ಅಲ್ಲಿ ಯಾವಾಗಲೂ ಹೋಗ್ಬೋದಿತ್ತು. ಅಲ್ಲಿ ಇಂಥದ್ದೊಂದು ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ ನಮಗೆ. ನಾವು ಅಲ್ಲಿಗೆ, ಅಲ್ಲಿದ್ದು ಗ್ರ್ಯಾಂಡ್ ಮಾಸ್ಕ್, ನಾನು ಬಾರಿನಲ್ಲಿದ್ದೆ, ಅಲ್ಲಿಗೆ ಯಾವಾಗಲೂ ವಿಸಿಟ್ ಮಾಡೋದು, ವಿಸಿಟರ್ಸಿಗೆ ಒಂದು ಚಾನ್ಸ್ ಇತ್ತು ಬರಲಿಕ್ಕೆ. ಹಾಗೆ ಇದು ಒಂದು ದೊಡ್ಡ ಆಪರ್ಚುನಿಟಿ ಎಲ್ಲರಿಗೆ, ಒಂದು ಬಂದು ಆ ಒಂದು ಡಿಸ್ಟೆನ್ಸ್ ಉಂಟಲ್ಲ, ಅದೊಂದು ಹತ್ರ ಬರುವ ಒಂದು ಅವಕಾಶ ಸಿಕ್ಕಿದೆ. ಅದೇ ಸಂಶಯ ಅಂದರೆ ನಾವು ಮಾತಾಡಲಿಕ್ಕೆ ನಾವು ಹೇಳ್ಬೋದು, ನಮಗೇನು ಸಂಶಯ ಇಲ್ಲ ಈಗ. ಆದರೆ ನಾವು ಇಡೀ ದೇಶದಲ್ಲಿ ಅಲ್ಲ, ಹೊರ ದೇಶದಲ್ಲಿ ಸಹ ನೋಡುವಾಗ ಹಿಂದೂ ಮುಸ್ಲಿಂ ಇದೊಂದು ಡಿಸ್ಟೆನ್ಸ್ ಉಂಟು, ಒಂದು ಹೆದರಿಕೆ ಉಂಟು ಹಿಂದೂಗಳಿಗೆ. ಅವರ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ. ಅವರು ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಿ ನಮಗೆ ಒಂದು ಒಬ್ಬರ ಮೇಲೆ ಡೌಟ್ ಇಲ್ಲ, ಒಂದು ಒಬ್ಬರ ಮೇಲೆ ಒಂದು ಯಾವ ಒಂದು ದ್ವೇಷ ಇಲ್ಲ ಅಂತ ಒಂದು ಅವಕಾಶ ಬರುವಾಗ ಯಾವುದು ಪ್ರಾಬ್ಲಮ್ ಇಲ್ಲ. ಇದೊಂದು ಚಿಕ್ಕ ಸ್ಟೆಪ್, ಇವರು ತೆಗೆದ ಒಂದು ಚಿಕ್ಕ ಸ್ಟೆಪ್. ಇದೇನು ಜಾಸ್ತಿ ಎಲ್ಲರೂ ಇದನ್ನು ಅಕ್ಸೆಪ್ಟ್ ಮಾಡಿ ಬೇರೆ ಇನ್ನೂ ಇಂಥದ್ದು ಪ್ರೋಗ್ರಾಮ್ ತುಂಬ ನಡಿಬೇಕು. ಆಗ ಕಂಪ್ಲೀಟ್ ಸರಿ ಆಗ್ತದೆ. ಮತ್ತು ಇದು ಡೌಟ್ ಅಂತಲ್ಲ, ಇದೊಂದು ಇಗ್ನೋರೆನ್ಸ್ ಆ್ಯಕ್ಚುಲಿ. ನಮಗೆ ಇನ್ನೊಂದು ಜಾತಿದು ಏನಂತ ನಮಗೆ ಗೊತ್ತಿಲ್ಲ, ಅದೊಂದು ಇಗ್ನೋರೆನ್ಸ್ ಡೆವಲಪ್ ಆಗ್ತದೆ. ಮತ್ತು ಈಗ ಸೋಷಿಯಲ್ ಮೀಡಿಯಲ್ಲಿ ಇಷ್ಟೆಲ್ಲ ಇನ್ಫಾರ್ಮೇಷನ್ ಎಂತೆಂತ ಬರ್ತದೆ, ಅದನ್ನು ನೋಡ್ಕೊಂಡು ಜನರ ಮನಸ್ಸಲ್ಲಿ ಬೇರೆ ಬೇರೆ ಒಂದು ಭಾವನೆ ಬರ್ತದೆ. ಇಂಥದ್ದೊಂದು ಪ್ರೋಗ್ರಾಮಲ್ಲಿ ನಮಗೆ ಒಂದು ಓಪನ್ನೆಸ್ ಆಗ್ತದೆ. ಅವರು ಮಾತಾಡಿದ ಮಾತು ಎಷ್ಟೊಂದು ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದರು, ಎಲ್ಲ ಜಾತಿ ಒಂದೇ, ಏನು ಡಿಫ್ರೆನ್ಸ್ ಇಲ್ಲ ಅಂತ.
ಹಾಗೆ ಮಂಗಳೂರಲ್ಲಿ ಎಲ್ಲ ಕೊಡ್ಬೇಕಂತ ಹೇಳಿ.
ಎಲ್ಲ ಎಲ್ಲ ನಾವಂದರೆ ಎಲ್ಲ ಜಾತಿ ಎಲ್ಲ ಇದರಲ್ಲಿ ರಿಲಿಜನಲ್ಲಿ ಇಂಥ ಪ್ರೋಗ್ರಾಮ್ಸ್ ನಡಿಬೇಕು, ಎಲ್ಲರಿಗೆ ಅವಕಾಶ ಕೊಡಬೇಕು. ಅದೇ
ಈಗ ಮಂಗಳೂರಲ್ಲಿ ಇದೊಂದು ಈಗ ಒಂದು ಉದಾಹರಣೆಗೆ ಈಗ ಎಲ್ಲ ಮಸೀದಿಗಳಲ್ಲೂ ಅವಕಾಶ ಕೊಡ್ಬೇಕಂತ ಹೇಳ್ತೀರಾ?
ಹಾಂ,
ಅಂದ್ರೆ ಹೋಗಿ ನೋಡ್ಲಿಕ್ಕೆ ಅವಕಾಶ,
ಎಲ್ಲ ಅವಕಾಶ, ಎಲ್ಲ ಖಾಲಿ ಮಸೀದಿ ಅಲ್ಲ, ಎಲ್ಲ ಟೆಂಪಲ್ಸ್ಗೆ ಬರುವಂಥ ಅವಕಾಶ, ಎಲ್ಲ ಒಂದು ಎಕ್ಸೆಪ್ಟೇಷನ್ ಬೇಕು ಇಬ್ಬರಿಗೆ, ಒಬ್ಬ ಮ್ಯೂಚುವಲ್ ರೆಸ್ಪೆಕ್ಟ್ ಬೇಕು ಒಬ್ಬೊಬ್ಬರಿಗೆ, ಎಲ್ಲ ಜಾತಿಗೆ, ಅದೇ ಎಲ್ಲರಿಗೆ.
ಅದರ ಇತಿಹಾಸ ತಿಳ್ಕೊಳ್ಳಿಕ್ಕೆ.
ಮತ್ತು ನಮಗೆ ಎಂತ ರಿಲಿಜನಲ್ಲಿ ನಾವು ನಮ್ಮ ನಮ್ಮ ಒಂದು ಎಂತ ವಿಶ್ವಾಸ ಅದೊಂದು ಬೇರೆ. ಅದು ವಿಶ್ವಾಸ ಬಿಟ್ಟು ಒಬ್ಬರೊಬ್ಬರಿಗೆ ಒಂದು ದ್ವೇಷ ಉಂಟಲ್ಲ, ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು. ಖಾಲಿ ವಿಶ್ವಾಸದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ದೇವರು ನಮಗೆ. ಆದರೆ ಇದರಲ್ಲಿ ಆ ದ್ವೇಷ ಬರಬಾರ್ದು, ಅದೇ ಮೇನ್.